ಕಾರ್ಯದರ್ಶಿಗಳು ಕಟಾರಿಯಾ ಅವರು, ನಮ್ಮ ಆಯುಕ್ತರು ಸುನೀಲ್ ಅವರು ಮತ್ತು ಬೆಂಗಳೂರು ಜಿಲ್ಲಾಧಿಕಾರಿಗಳು ಜಗದೀಶ್ ಅವರು, ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವೆರಡು ಜಿಲ್ಲೆಗಳ ತಹಸೀಲ್ದಾರರು, ಸ್ಪೆಷಲ್ ತಹಸೀಲ್ದಾರ್, ಗ್ರೇಡ್ 2 ತಹಸೀಲ್ದಾರ್, ಶಿರಸ್ತೆದಾರರು ಇವರುಗಳನ್ನ ನಾವು ರಿವ್ಯೂ ಮಾಡಿದ್ದೇವೆ. ಮುಖ್ಯವಾಗಿ ಇಲ್ಲಿ ನಮಗೆ ಇವತ್ತು ನಾವು ರಿವ್ಯೂ ಮಾಡಿದ್ದೇವೆ. ಒಂದು, ಈ ಬೆಂಗಳೂರಿನಲ್ಲಿ ತಾಲೂಕು ಕಚೇರಿಗಳಲ್ಲಿ ತಹಶೀಲ್ದಾರರು ಮತ್ತು ಬೇರೆ ಅಧಿಕಾರಿಗಳು ನಮ್ಮ ಕೈಗೆ ಸಿಗೋದಿಲ್ಲ ಅನ್ನುವಂತಹದ್ದು ಜನಗಳಿಂದ ಬಹಳ ವ್ಯಾಪಕವಾಗಿ ಬರ್ತಕ್ಕಂತಹ ದೂರು ಒಂದನೇದು. ಎರಡನೇದು, ರಾಜ್ಯಾದ್ಯಂತ ನಾವು ಭೂ ಸುರಕ್ಷಾ ಯೋಜನೆಯನ್ನ ನಡೆಸ್ತಾ ಇದ್ದೇವೆ. ಭೂ ಸುರಕ್ಷಾ ಯೋಜನೆಯಲ್ಲಿ ಹಳೆಯ ಎಲ್ಲ ಮೂಲ ದಾಖಲೆಗಳೇನಿದಾವೆ ತಾಲೂಕು ಕಚೇರಿಯಲ್ಲಿ ಇರ್ತಕ್ಕಂಥವು, ಅವುಗಳನ್ನ ನಾವು ಸ್ಕ್ಯಾನ್ ಮಾಡ್ತಾ ಇದ್ದೇವೆ. ಈ ಹಿಂದೆ ಹೇಳಿದ ಹಾಗೆ ಸ್ಕ್ಯಾನ್ ಮಾಡಲಿಕ್ಕೆ ಕಾರಣ ಏನು ಅಂದ್ರೆ, ಸ್ಕ್ಯಾನ್ ಮಾಡಿದ ಮೇಲೆ ಯಾವುದೇ ದಾಖಲೆ ಜನಗಳಿಗೆ ಅವರ ಬೆರಳು ತುದಿಯಲ್ಲಿ ಸಿಗಬೇಕು. ಜನ ಎಲ್ಲಿದ್ರೆ ಅಲ್ಲಿ ಅವರಿಗೆ ತತ್ಕ್ಷಣದಲ್ಲಿ ದಾಖಲೆಗಳು ಯಾವುದೇ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದ ಹಾಗೆ, ಶೋಷಣೆ ಇಲ್ಲದ ಹಾಗೆ, ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದ ಹಾಗೆ ಬೇಕಾದಂತ ದಾಖಲೆಗಳು ಜನಗಳಿಗೆ ಸಿಗಬೇಕು. ಒಂದು, ಸಲೀಸಾಗಿ ಜನಗಳಿಗೆ ಸಿಗಬೇಕು ದಾಖಲೆ. ಎರಡನೇದು, ಅನೇಕ ದಾಖಲೆಗಳು ದಾಖಲೆಯನ್ನ ಎಲ್ಲೋ ಇಟ್ಟುಬಿಟ್ಟು ಇದ್ರೂ ಕೂಡ ಕಳೆದು ಹೋಗಿದೆ ಅನ್ನುವಂಥದ್ದು. ಕೆಲವು ನಿಜವಾಗಿ ಕಳೆದು ಹೋಗುವಂತಹದ್ದು, ಇನ್ ಕೆಲವು ತಪ್ಪು ಜಾಗದಲ್ಲಿ ಇಟ್ಟು ಮಿಸ್ಪ್ಲೇಸ್ ಮಾಡಿ ಜನಗಳಿಗೆ ಸಿಗದೆ ಹೋಗುವಂತಹದ್ದು. ಸೊ ಹಾಗಾಗಿ ದಾಖಲೆಗಳು ಇನ್ನು ಮುಂದೆ ಕಳೆದು ಹೋಗಬಾರದು ಅಥವಾ ಮಿಸ್ಪ್ಲೇಸು ಆಗಬಾರದು, ಅವು ಜನಗಳಿಗೆ ಶಾಶ್ವತವಾಗಿ ಸಿಗಬೇಕು. ಈ ಉದ್ದೇಶದಿಂದಲೂ ನಾವಿವತ್ತು ಎಲ್ಲ ದಾಖಲೆಗಳನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಮೂರನೇದು, ಸುಮಾರು ಫೋರ್ಜರಿ ಮಾಡ್ತಾರೆ, ತಿದ್ದುತ್ತಾರೆ ದಾಖಲೆಗಳನ್ನ, ನಕಲಿ ಸೃಷ್ಟಿ ಮಾಡುವಂತಹದ್ದು, ಇವೆಲ್ಲ ಭ್ರಷ್ಟಾಚಾರದ ದಂಧೆಗಳಿಗೆ ಕಡಿವಾಣ ಹಾಕಬೇಕು ಅಂತೇಳಿ ಕೂಡ ಒನ್ ಟೈಮ್ ಆಗಿ ಎಲ್ಲ ದಾಖಲೆಗಳನ್ನ ನಾವು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಸೊ ಈ ಎಲ್ಲಾ ಉದ್ದೇಶಗಳಿಂದ ಭೂ ಸುರಕ್ಷಾ ಯೋಜನೆಯನ್ನ ರಾಜ್ಯದಲ್ಲಿ ಜಾರಿ ಮಾಡಿ ಸುಮಾರು ಹತ್ತಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ನಾವು ತಾಲೂಕು ಕಚೇರಿಗಳಲ್ಲಿರ್ತಕ್ಕಂಥ ಮೂಲ ದಾಖಲೆಗಳ ಡಿಜಿಟಲೀಕರಣ ಇವತ್ತು ರಾಜ್ಯದ